ಮುರಿಯುವುದಿಲ್ಲ. ಇಂಥ ಎಲ್ಲ ಸಂದರ್ಭದಾಗ ಇವತ್ತು ದಿವಸ ಹೊರಗಿನವ್ರು ಬಂದು ತಮ್ಮದೇನೋ ಒಂದು ಬೆಳೆ ಬೇಯಿಸ್ಕೊಳ್ಳುವಂತ ಕೆಲಸ ಮಾಡಕತ್ತಾರೆ. ಈಗ ಅದನ್ನಾಗವತ್ತು ಅದನ್ನಾಗವತ್ತು ಅಂತ ಅಂದ್ಕೂಡಲೇ ಇವತ್ತು ಅನೌನ್ಸ್ ಮಾಡಕತ್ತಾರೆ, ಮುಸ್ಲಿಂ ಸಮಾಜಕ್ಕೆ ಅಟ್ ರೊಕ್ಕ, ಮುಸ್ಲಿಂ ಸಮಾಜಕ್ಕೆ 20 ಲಕ್ಷ, ಈ ಸಮಾಜಕ್ಕೆ 20 ಲಕ್ಷ, ಆ ಸಮಾಜಕ್ಕೆ 10 ಲಕ್ಷ. ಇಟ್ಟೆಲ್ಲಿ ಪ್ರೀತಿ ಉಕ್ಕಿ ಬತ್ತಪ್ಪ. ಈಗ ಹಿಡಿದು ಎಲ್ಲಿತ್ತ? ಮುಸ್ಲಿಂ ಸಮಾಜ ನಿಮ್ಮ ಮನ್ಯಾಗಿತ್ತು, ಮುಸ್ಲಿಂ ಸಮಾಜ ನಿಮ್ಮ ಕಾಂಗ್ರೆಸ್ ಪರವಾಗಿತ್ತು, ಎಲ್ಲರೂ ಇದ್ದವು. ಈಗ ಎಲ್ಲಿದ್ದು ಉಕ್ಕಿ ಬತ್ತು? ಇವತ್ತು ಮೊದಲು ಮುಸ್ಲಿಂ ಸಮಾಜದವ್ರು ಅರ್ಜಿ ಕೊಡ್ಬೇಕು, ನಮ್ಮ ಸಮಾಜಕ್ಕೆ ಇಷ್ಟು ಬೇಕಾಗೈತಿ ಅಂತೇಳಿ. ಅದ್ರ ಮ್ಯಾಗ ಉತ್ತಾರ ಕೊಡ್ಬೇಕು, ಎಸ್ಟಿಮೇಷನ್ ಕೊಡ್ಬೇಕು. ಅದು ಹೋಗಿ ಜಿಲ್ಲಾ ಪಂಚಾಯತ್ದಿಂದ, ಸಿಇಒದಿಂದ ಸರ್ಕಾರಕ್ಕೆ ಹೋಗಿ ಅಲ್ಲಿಂದ ಮಂಜೂರಾಗಿ ಬರ್ಬೇಕು. ಇಲ್ಲಿ ಐಬ್ಯಾಗ ಕೂತ್ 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 ಲೆಟರ್ ಪ್ಯಾಡ್ ಮ್ಯಾಗ ಸೇವ್ ಮಾಡಿ ಮಾಡಿ ಕೊಟ್ರ ಅವೇನು ರೊಕ್ಕ ಬರ್ತಾವು? ಮತ್ತೆ ಹಂಗಾರೆ ಇವ್ ನಿಕ್ಕೆ ಅದಲ್ಲ ಮಗ, ನಮ್ಮ MLA ಅದಲ್ಲ. ನೀ 20 ಕೊಟ್ರೆ ನಾವು 40, ನೀ 40 ಕೊಟ್ರೆ ನಾವು 80, ನೀ 80 ಕೊಟ್ರೆ ನಾವು ಕೋಟಿ. ಅದಕ್ಕೇನೈತಿ? ಏನು ಭಾಳ ಆದ್ರೆ ಅವ ಮಂತ್ರಿ ಅದಾನು, ಇವ್ ನಿಖಿಲ್ MLA ಅದಾನು. ಅವ ಮೊದಲು MLA ಆದ್ಕೊಂಡು ಮಂತ್ರಿ ಆಗ್ತಾನು. ಮತ್ತೆ ಇವು MLA ಅದಾನು, ಅವ MLA ಅದಾನು. ಮತ್ತೆ ಅವ ಲೆಟರ್ ಪ್ಯಾಡ್ ಮ್ಯಾಗ ಸಹಿ ಮಾಡಿ ಕೊಟ್ರೆ ನಡೀತೈತೆ ಅಂದ್ರೆ ನಿಖಿಲ್ ಕಡೆ ಖುಲ್ಲಾ ಸಹಿ ಮಾಡಿಸ್ಕೊಡ್ತಾನೆ. ನಿಮಗೆ ಬೇಕಾದ್ರೆ ಬರ್ಕೋರಿ ನೀವು, ಯಾಕೆ ಬೇಕಾದ್ರೆ ಬರ್ಕೋರಿ. ಆದ್ರ ಚುನಾವಣೆ 2 ದಿವಸ ಐತಿ, ಸೋಲುದು ಖಾತ್ರಿ ಆಗೈತಿ. ಯಾವ ನನ್ನ ಬೆಣ್ಣ ಹತ್ತುದಿಲ್ಲ, ಮೈಂದಿ ಬರುದಿಲ್ಲ, ಇವ್ರೇನ್ ರೊಕ್ಕ ಕೊಟ್ಟರು ತಿರುಗಿ ನಮ್ಮ ಕಡೆ ಓಟ್ ಹಾಕುದಿಲ್ಲ. ಎಲ್ಲ ಖಾತ್ರಿ ಆದ್ಕೊಂಡು ಈ ನಾಟಕ ಮರಾಠ ಸಮಾಜ, ಜೈನ್ ಸಮಾಜ, SC ಸಮಾಜ, ಆ ಸಮಾಜ, ಈ ಸಮಾಜ ಅಂತೇಳಿ ಇವತ್ತು ದಿವಸ ನೀವು ಪತ್ರ ಕೊಟ್ರೆ ನಮ್ಮ ಮೈಂದ ನಂಬುದಿಲ್ಲ. ಹುಕ್ಕೇರಿ ತಾಲೂಕಿನ ಮೈಂದಿ ಐತಿ, ಭಾಳ ಕೆಟ್ಟ ಸುಳ್ ಮಕ್ಕಳು ನಾವು. ಏನೇ ಹುಕ್ಕೇರಿ ತಾಲೂಕಿನ ಮೈಂದಿ ಇದ್ರು ಸಹಿತ ಇವತ್ತಿನ ದಿವಸ ನಾವು 9 ತಿಂಗಳು 9 ದಿವಸ 9 ಮಿನಿಟ್ 9 ಸೆಕೆಂಡ್ಗೆ ನಾವು ಹೊರಗೆ ಬಂದಿವಿ ಅನ್ನೋ ಮಾತನ್ನು ಸಹಿತ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡಕತ್ತ. ಈ ಮಾತುಗಳನ್ನ ಜನ ನಂಬುದಿಲ್ಲ. ಈ ಜನ ದಿಶಾ ಭೂಲ್ ಮಾಡುವಂತ ಒಂದು ವ್ಯವಸ್ಥೆ.